ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಸೋಶಿಯಲ್ ಮೀಡಿಯಾ ಟೀಕಾಕಾರರಿಗೆ ರಾಯರೆಡ್ಡಿ ವಾರ್ನಿಂಗ್. ಇತ್ತೀಚೆಗೆ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದಲ್ಲಿ ಸಣ್ಣ ವಿಷಯಗಳಿಗೂ ಸಾಮಾಜಿಕ ಜಾಲತಾಣಗಳಲ್ಲಿ ವಿರೋಧಿಗಳಿಂದ ಕಾಲೆಳೆಯುವ ಪ್ರವೃತ್ತಿ ಹೆಚ್ಚುತ್ತಿದ್ದು, ಇದನ್ನು ಮನಗಂಡ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಸಾರ್ವಜನಿಕ ವೇದಿಕೆಯಲ್ಲಿಯೇ ಸೋಶಿಯಲ್ ಮೀಡಿಯಾ ಟ್ರೋಲರ್ಗಳಿಗೆ ಪರೋಕ್ಷ ಎಚ್ಚರಿಕೆ ಕೊಟ್ಟಿದ್ದಾರೆ. ಶನಿವಾರ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ನಡೆದ ಅಭಿವೃದ್ಧಿ ಕಾರ್ಯಗಳಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕ ರಾಯರೆಡ್ಡಿ, ನಾನು ಅಭಿವೃದ್ಧಿಯಂತಹ ಒಳ್ಳೆಯ ಕೆಲಸಗಳನ್ನು ಮಾಡಲು ಇದ್ದೇನೆ. ನನ್ನಿಂದ ಕೆಟ್ಟದು ಮಾಡಲು ಬರುವುದಿಲ್ಲ. ಹಾಗೊಂದು ವೇಳೆ ಮನಸ್ಸು ಮಾಡಿದರೆ ಬೆನ್ನು ಹತ್ತಿ ಮಾಡುತ್ತೇನೆ. ಆದರೆ ಅದು ನನಗೆ ಬೇಕಿಲ್ಲ ಎಂದು ವಿರೋಧಿಗಳಿಗೆ ಪರೋಕ್ಷವಾಗಿ ಎಚ್ಚರಿಕೆ ಸಂದೇಶ ಕೊಟ್ಟಿದ್ದಾರೆ. ದ್ವೇಷದಿಂದ ಯಾರೂ ಏನನ್ನು ಸಾಧಿಸಲು ಸಾಧ್ಯವಿಲ್ಲ. ಒಳ್ಳೆಯ ಕೆಲಸಗಳನ್ನು ಮಾಡುವ ಇಚ್ಛೆ ನನ್ನದು. ಅದಕ್ಕೆ ಸಲಹೆ ಬೇಡಿಕೆ ಸಲ್ಲಿಸಿ, ಅದು ಬಿಟ್ಟು ಟೀಕೆ ಟಿಪ್ಪಣಿ ಮಾಡಿದರೆ ನಾನು ತಲೆಕೆಡಿಸಿಕೊಳ್ಳಲು ಹೋಗುವುದಿಲ್ಲ. ಆನೆ ಹೋಗುತ್ತಿದ್ದರೆ ಶ್ವಾನ ಬೊಗಳಿದಂತೆ ಎಂದು ಕಾರ್ಯಕರ್ತರೊಬ್ಬರಿಗೆ ಶಾಸಕ ಬಸವರಾಜ ರಾಯರೆಡ್ಡಿ ಕಿವಿಮಾತು ಹೇಳಿದರು. A to Z T V, Koppal ಜಿಲ್ಲೆ.
ಬಹುತೇಕ ಇದು ನಾನು ನಿಮ್ಗೆ ಹೇಳಿದ್ರೆ ಅತಿಶಯ ಅನಿಸ್ಬೋದು. ನಾನು ಒಂದನ್ನು ನೆನ್ಪಿಟ್ಟುಕೊಂಡೆ ನನ್ನ ಬಗ್ಗೆ. ನಾನು ಯಾವುದಾದ್ರೂ ಮಾತು ಕೊಟ್ಟರೆ ಅದನ್ನು ಮಾಡೇ ಮಲಗೋದು ನಾನು. ಆದ್ರೆ ನಾ ಕೆಟ್ಟದ್ದು ಮಾಡೋಕ್ಕೆ ಹೋಗಲ್ಲ. ನಾ ಕೆಟ್ಟದ್ದು ಮಾಡೋಕ್ಕೆ ಹೋದ್ರೆ ಮುಗ್ದ ಹೋತು. ಮನುಷ್ಯ ಕೆಟ್ಟದ್ದು ಮಾಡೋದು ಭಾಳ ಸುಲಭ, ಆದ್ರೆ ನಾ ಕೆಟ್ಟದ್ದು ಎಂದೂ ಮಾಡಲ್ಲ. ಜೀವನ ವೈಯಕ್ತಿಕನೂ ಮಾಡಲ್ಲ. ಯಾವನೋ ಏನೋ ಬರ್ಕಂತಿರ್ತಾನೆ, ಏನೋ ಓದೋರಿಗೆ ಆನೆ ಹೋಗ್ತಿರ್ತೈತೆ. ಯಾಕೆ ಹೇಳ್ತೀನಿ ಅಂದ್ರೆ ಇಲ್ಲಿ ಒಬ್ಬ ಚರ ಅಂತಂದ್ರೆ ಇಲ್ಲಿ ಬಂದಲ್ಲ, ಇಲ್ಲ ನಮ್ಮ ಚರ ನಮ್ಮ ಶಿಷ್ಯ ಅವ್ ಬೇಕಾದವ ಸರ್, ಅವ್ರು ಹಿಂಗೆ ಬರೀತಾರೆ, ಇವ್ರು ಹಿಂಗೆ ಬರೀತಾರೆ. ಲೇ ಅತ್ತಮ್ಮ, ಆನೆ ಹೋಗ್ತಿರ್ತಾವು, ನಾಯಿ ಬೊಗಳ್ತಿರ್ತಾವ. ಇವಾಗ ಮನುಷ್ಯ ಯಾರಿಗೆ ಬೈತಾರೆ ಗೊತ್ತನ? ಅವು ಪಾಪ್ಯುಲರ್ ಇದ್ದವಾಗ ಅಷ್ಟೇ ಬೈತಾರೆ. ಸುಮ್ ಸುಮ್ಮನೆ ಇದ್ದವ್ ಬೈಯ ನೋಡೋಣ, ಯಾಕಂದ್ರೆ ಹೊಟ್ಟೆ ಕಿಚ್ಚಿರ್ತದ ಅವಂಗ, ಹೆಂಗಾರ ಮಾಡಿ ಇವ್ರನ್ನ ಅಂತಾರೆ. ಪಾಪ ಜನ ನಮ್ಮನ್ನು ಈಗ ನಮ್ಮನ್ನು ಬೈಯನ ಬೇವತ್ ಬೈತಾನೆ ಇಲ್ಲಿ, ಸುಮ್ ಸುಮ್ಮನೆ ಬೈತಾರೆ ಜನ. ಅವು ಹೊಟ್ಟೆ ಕಿಚ್ಚಿನಾರು ಬೈತಿರ್ತಾರೆ, ಒದರ್ತಿರ್ತಾರೆ ಅವರು. ಅವನು ಯಾವ ಇಲ್ಲ ನಮ್ಮ ಎದುರಿಗೆ, ಯಾವ ಬಾ ನಾವನ್ನ. ಅದಕ್ಕೆ ತಲೆ ಕೆಡಿಸ್ಕೋಬೇಡ. ಎದಕ್ಕೆ ಪಬ್ಲಿಕ್ನಾಗ ಹೇಳ್ತೇನೆ ಅಂದ್ರೆ, ಏನೋ ನಮ್ಮ ಅಭಿಮಾನಕ್ಕೆ ಮಾಡ್ತೀವಿ. ಅದಕ್ಕೆ ನಾನು ಕೆಟ್ಟದ್ದು ಮಾಡ್ಬೇಕಂದ್ರೆ ಖಲಾಸ್ ಕ್ಲೋಸ್ ಬೆನ್ನತ್ತಿ ಮಾಡ್ತೀನಿ, ಮಕ್ಕಳದಲ್ಲ ನಾನು. ಆದ್ರೆ ಅದನ್ನು ಮಾಡಂಗಿಲ್ಲ. ಯಾಕೆ ಮಾಡಂಗಿಲ್ಲ ಅಂದ್ರೆ ಅದರಿಂದ ಏನು ಮಾಡೋದಿ? ದ್ವೇಷ ಕಟ್ಕೊಂಡು ಸಾಯ್ತಿ, ಎಷ್ಟು ದಿವ್ಸ ಬದುಕಿ ಈ ಭೂಮಿ ಮೇಲೆ? ಇನ್ನೊಂದು ಮಿನಿಟ್ನಾಗ ಹೋದ್ರು ಹೋದೆ. ಒಂದು ನಿಮಿಷದಿಂದ ಕೌಂಟ್ ಮಾಡ್ಕೋಬೇಕು ಜೀವನ. ಎಷ್ಟು? ಒಂದು ಮಿನಿಟ್ನಿಂದ. ಹೌದಪ್ಪ ದ್ಯಾಮಣ್ಣ? ಅದಕ್ಕೆ ಆಯ್ತು, ನಡೀತಾ ಅಂತ ಜಾಡಿಸ್ಬಿಡ್ತೀನಿ ನಾನು. ಎಷ್ಟು ಮಂದಿ ನೋಡಿಲ್ಲ, ಯಾರ್ಯಾರು ಏನೇನು ನೋಡಿಲ್ಲ. ಅದರಲ್ಲಿ ಅದ್ರ ನೋಡಿ ಜನ, ಅವರು ನಮ್ಮ ನಿಮ್ಗಿಂತ ಶಾಣ್ಯರದಾರ.
ಏನು ದಡ್ರದ ಅಲ್ಲಿ ಕೂತಾರ, ಯಾವ್ಯಾವತ್ತೊಂದು ನೀರು ರೇಟ್ ರೇಟ್ ಐತೆ ಅಂತ ಎಣ್ಸಿಟ್ಬಿಟ್ಟಿರ್ತಾರೆ. ಆರ ಬರೋಬ್ಬರಿ ಯಾವ ಟೈಮ್ನಾಗ ಮಾಡ್ತಿರ್ತಾರೆ. ಒಮ್ಮೆ ಮೇಲೆ ಅದಕ್ಕೋ ಸಿಂಪತಿಗೆ ಭಾಳ ಸಲ ಸೋತ್ಬಿಟ್ಟ ಬಿಡ್ರಿ, ಇವ್ನು ಅವನು ಒಮ್ಮೆ ಆರಿಸ್ಬಿಡ ಇವನು ಅಂತಿರ್ತಾರೆ ಅವ್ರು. ನನಗೆ ಓಟ್ ಹಾಕ್ಬೇಕಂತಾರ, ಆದ್ರೆ ಅವ್ರು ಸೋತವನು ನೋಡಂತಾರ, ಭಾಳ ಸಲ ಆರಿಸ್ಬಿಡನ್ರಿ, ಕೆಲಸ ಆಗಲ್ಲ ಅಂತ ಗೊತ್ತಿರ್ತೈತೆ ಅವ್ರಿಗೆ. ಮತ್ತೆ ರಾಯರೆಡ್ಡಿ ಅವ್ರು ನೆಕ್ಸ್ಟ್ ಬಂದ್ಬಿಡ್ತಾರ, ಎಲ್ಲ ಸೇರಿ ಮಾಡಿಬಿಡ್ತಾರ ಅಂಥೇಳಿ ಈ ಕ್ರಿಕೆಟ್ ಆಟ ಇದ್ದಂಗೆ ಆಗೈತಿ ಈಗ ರಾಜಕಾರಣ. ಯಾವನೊಬ್ಬ ಬ್ಯಾಟ್ಸ್ಮನ್ ನಡಿ ಬಂದ್ಬಿಡ್ತಾನೆ, ಅವ ಜೀರೋ ಹೊಡಿತಾನವ, ಹೊಡೆಯೋದೇ ಇಲ್ಲ ಅವ. ಅವ್ರಿಗೆ ಗೊತ್ತಿರ್ತೈತೆ, ಆದ್ರೂ ಬ್ಯಾಟ್ಸ್ಮನ್ ಕಳಿಸ್ತಾರೆ, ಏ ಹೊಡೆಯೋದಿಲ್ಲ ಅಂತಿದ್ರು, ಯಾಕಂದ್ರೆ ಆ ಟೀಮ್ನಾಗ ಇರ್ತಾನವ, ಹೌದಲ್ಲ? ಆ ಟೀಮ್ನಾಗ ಅವ ಹೋದ ಕೂಡಲೇ ನಂಗೆ ನಮ್ಮ ಕೈ ಕೊಡ್ತಾನೆ ಬ್ಯಾಟ್. ನೋಡಿ ನಮ್ಮ ಇದಕ್ಕೆ ಹೆಂಗಂದ್ರೆ, ಅವ ಜೀರೋ ಮಾಡಿದ ಬ್ಯಾಟ್ಸ್ಮನ್ ನಾನು ಹೊತ್ಕೊಂಡು ಇಲ್ಲ ಸಿಕ್ಸರ್ ಬಾರಿಸ್ಬೇಕು, ಇಲ್ಲ ಬಾಡ್ರಿ ಹೊಡಿಬೇಕು, ಹಂಗಾಗಿಬಿಟ್ಟತ್ ನಮ್ಮ ಪರಿಸ್ಥಿತಿ. ಅದಕ್ಕೆ ಇನ್ನು ಮುಂದೆ ಯಾರು ಒಳ್ಳೆ ಆಟ ಆಡ್ತಾರೋ ಅವ್ರನ್ನ ಅಷ್ಟ ಕಳಿಸ್ರಿ. ಈ ನಾನು ನನ್ ನನ್ಕಿಂತ ಒಳ್ಳೆ ಆಟ ಆಡ್ತಾರಂದ್ರೆ ಅವನ್ನ ಕಳಿಸ್ರಿ, ನಾನು ಕಳಿಸ್ರಿ ಅಂತ ನಾನು ಹೇಳೋದಿಲ್ಲ. ಆದ್ರೆ ಸುಮ್ ಸುಮ್ಮನೆ ಕಳಿಸ್ಬಾರ್ದ್ರಿ ಅವನ್ನ ಬ್ಯಾಟ್ ಕೊಟ್ಟು ಕೈಯಾಗ, ಇಲ್ಲ ನಿಮ್ಮ ಪರಿಸ್ಥಿತಿ ಹಾಳಾಗ್ತೈತೆ ಅನ್ನೋದಕ್ಕೆ ಹೇಳಿದ್ದೀನಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.